ನೋಡಿದ್ವಿ, ಚೆನ್ನಾಗಿ ದೇವಸ್ಥಾನ ಚೆನ್ನಾಗೈತಿ. ಊಟ ಚೆನ್ನಾಗೈತೆ ಅಂತ ಬಂದ್ವಿ, ಊಟ ಚೆನ್ನಾಗೈತಿ.
ಚಳ್ಳಕೆರೆ ಪಾವಗಡ ರಸ್ತೆಯಲ್ಲಿರುವ ಶ್ರೀ ಸದ್ಗುರು ಸಾಯಿ ಮಂದಿರದಲ್ಲಿ ಪ್ರತಿ ವರ್ಷದಂತೆ ವೆಂಕಟಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಶ್ರಾವಣ ಮಾಸದಲ್ಲಿ ಪಾವಗಡ ಮತ್ತು ಇತರೆ ಕ್ಷೇತ್ರಗಳಿಂದ ಬರುವ ಭಕ್ತಾದಿಗಳಿಗೆ ಪ್ರತಿ ಗುರುವಾರ ಹಾಗೂ ಶ್ರಾವಣ ಮಾಸದ ಪ್ರತಿ ಶನಿವಾರದಂದು ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಇಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಪೂಜಾ ಕಾರ್ಯಕ್ರಮದೊಂದಿಗೆ ಪ್ರಾರಂಭಿಸಲಾಯಿತು.
ಭಕ್ತಾದಿಗಳು ಸಂಡೂರ್ಲಿಂದ ಬಂದೀವಿ, ಚೆನ್ನಾಗೈತೆ.
ಸಂಜೆವರೆಗೆ ಭಕ್ತಾದಿಗಳೆಲ್ಲ ಅನ್ನಪ್ರಸಾದ ವಿತರಣೆ ಮಾಡಲಾಗುತ್ತಿದೆ.
ಭ್ಯೋ ನಮಃ. ಹರಿಃ ಓಂ ಬಾನಾಭ್ಯಾದಿರಂತರ್ಷ ಶ್ರೇಷ್ಣೋದ್ಯೋಃ ಸಮಹೃತಾಭ್ಯಾಂ ಓಂ ತ್ರಿನಾಶೋತ್ರಾಲೋಕಾಂ ಕಲ್ಪಯನ್నం ಪ್ರಾಣಾಯ ಸಮಾನಾಯ ಸಂವ್ಯಾನಾಯ ಸಮಾನಾಯ ಸ್ವಾಹ.
ಈ ಸಂದರ್ಭದಲ್ಲಿ ಸಂಡೂರಿನ ಭಕ್ತಾದಿಗಳು, ಸುತ್ತಮುತ್ತಲ ಕೆಲವು ಭಕ್ತಾದಿಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ವೆಂಕಟಸಾಯಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಬಿಸಿ ಸಂಜೀವಮೂರ್ತಿಯವರು ಅನ್ನಪ್ರಸಾದದ ವ್ಯವಸ್ಥೆಯನ್ನ ಮಂದಿರಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥಿತವಾಗಿರಲಿ ಎಂದು ತಿಳಿಸಿ ಭಕ್ತಾದಿಗಳೊಂದಿಗೆ ಪ್ರಸಾದ ಸ್ವೀಕರಿಸಿದ್ದಾರೆ.
ನೈವೇದ್ಯಂ ಸಮರ್ಪಯಾಮಿ. ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮಃ. ನೈವೇದ್ಯಂ ಆತ್ಮನೀಯಂ ಜಲಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳനം ಸಮರ್ಪಯಾಮಿ. ಸಮರ್ಪಯಾಮಿ. ಸದ್ಗುರು ಸಾಯಿನಾಥ ದೇವತಾಭ್ಯೋ ನಮಃ.
ಉಪಾಧ್ಯಕ್ಷ ಕೆಎಂ ಜಗದೀಶ್ ಮತ್ತು ಪ್ರಚಾರ ಸಮಿತಿಯ ಚೇರ್ಮನ್ ಚಿದಾನಂದಮೂರ್ತಿ,
ನೀರಾಜನಂ ಚ ಕರಿಷ್ಯೆ.
ಈ ದಿನ ಮೊದಲನೇ ಶ್ರಾವಣ ಶನಿವಾರ.
ಟ್ರಸ್ಟಿಗಳಾದ ಹೇಮರೆಡ್ಡಿ, ರೇಣುಕಾಸ್ವಾಮಿ, ಸುರೇಶ್ ಬಾಬು, ವೆಂಕಟೇಶ್, ಸುರೇಶ್, ಅಡುಗೆ ರಂಗಸ್ವಾಮಿ, ಡ್ರೈವರ್ ಅಭಿ ಹಾಗೂ ಪಾವಗಡ ಶನಿ ಮಹಾತ್ಮ ದರ್ಶನ ಪಡೆದುಕೊಂಡು ಬಂದ ಭಕ್ತಾದಿಗಳು, ಸದ್ಗುರು ಸಾಯಿ ಭಕ್ತರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶ್ರೀ ಸಾಯಿ ಮಂದಿರದಲ್ಲಿ ಪಾವಗಡ ಆ, ಕಡೆ ಹೋಗ್ತಕ್ಕಂಥ ವಿಶೇಷ ಆ, ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳು ಸುಮಾರು ಈಗ ನಾವು ಎಂಟು ವರ್ಷದಿಂದ ನಿರಂತರವಾಗಿ ಶ್ರಾವಣ ಮಾಸದಲ್ಲಿ ಅನ್ನಪ್ರಸಾದಕ್ಕೆ ಏರ್ಪಟ್ಟಿದ್ದೀವಿ. ಆ ಭಾಗಕ್ಕೆ ಹೋಗ್ತಕ್ಕಂಥ ಜನ ಮತ್ತು ವಿಶೇಷವಾಗಿ ಬೇರೆ ಬೇರೆ ಭಾಗಗಳಿಂದ ಬರ್ತಕ್ಕಂಥ ಸಾಯಿ ಭಕ್ತರು ಇಲ್ಲಿ ಬಂದು ಶ್ರಾವಣ ಮಾಸದಲ್ಲಿ ಗುರುವಾರ ಮತ್ತು ಶನಿವಾರ ವಿಶೇಷ ದಿನಗಳಲ್ಲಿ ಬಂದು ಆ, ದರ್ಶನವನ್ನು ಪಡೆದು ಮತ್ತು ಇಲ್ಲಿರ್ತಕ್ಕಂಥ ಆಂಜನೇಯ, ಗಣಪತಿ, ದತ್ತಾತ್ರೇಯ ಎಲ್ಲ ದರ್ಶನಗಳನ್ನು ಪಡೆದು ನಂತರ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೂ ನಿರಂತರವಾಗಿ ಅನ್ನಪ್ರಸಾದವನ್ನು ವ್ಯವಸ್ಥೆ ಮಾಡಿರ್ತೀವಿ. ಈಗಾಗಲೇ ಸಾಕಷ್ಟು ಜನ ಈ ದಿನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಗೊಂಡು ಪಾಲ್ಗೊಂಡಿದ್ದಾರೆ. ಇದೇ ರೀತಿಯಾಗಿ ಈ ಶ್ರಾವಣ ಮಾಸ ಮುಗಿಯುವವರೆಗೂ ಸಹ ಈ ಕಾರ್ಯಕ್ರಮ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ಬಾಬಾ ದರ್ಶನವನ್ನು ಪಡೆದು ಅದ್ರ ಜೊತೆಗೆ ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.